ನನಗೇನೋ ಗುರುಬಲ ಇಲ್ಲ ಅಂತ ಕಂಡುಕೊಂಡಿದ್ದಾರೆ ಪಾಪ ಅವ್ರು ಇತ್ತೀಚೆಗೆ. ಅವ್ರಿಗೆ ಯಾವ ಬಲ ಇರಲಿಲ್ವಂತ ಇಷ್ಟು ದಿನ. ಅವರಿಗೆ ನಮ್ಮಲ್ಲಿ ಏನು ಹೇಳ್ತಾರೆ, ಬಟ್ ಕುರು ಅಂತ ಹೇಳ್ತಾರೆ, ಉಣ್ಣು ಉಣ್ಣು ಉಣ್ಣಾಕೋದು. ಅವರಿಗೆ ಕುರುಬಲ ಇರಬಹುದೇ? ಯಾಕೆಂದ್ರೆ ನನ್ನ ಜ್ಯೋತಿಷ್ಯ ನೋಡೋದು ಯಾವಾಗ ಕಲ್ತ್ಕೊಂಡವರು, ಅವರ ಅವರ ಭವಿಷ್ಯವನ್ನು ನೋಡಿಕೊಳ್ಳುವುದು ಒಳ್ಳೆಯದು. ನನ್ನ ಗೆಳೆಯ, ನಮ್ಮೂರ ಪಕ್ಕದವರು ಅವರು. ಮತ್ತು ಜೊತೆಗೊಂದು ಹೇಳಿದ್ದಾರೆ, ಬಿ ಜೆ ಪಿಯಲ್ಲಿ ಮಾತ್ರ ಗೆಲ್ಲಕ್ಕೆ ಸಾಧ್ಯ, ಕಾಂಗ್ರೆಸ್ನಲ್ಲ ಅಂತ. ಮತ್ತು ಕಾಂಗ್ರೆಸ್ಸಿಗೆ ಬಂದಾಗ ನಾನೇ ಎಲೆಕ್ಷನ್ ಏಜೆಂಟ್ ಆಗಿದ್ದೆ ಅಂತ ಅವ್ರು ಹೇಳ್ಕೊಂಡಿದ್ದಾರೆ. ಅಂದರೆ ಇವ್ರನ್ನ ಎಲೆಕ್ಷನ್ ಏಜೆಂಟ್ ಮಾಡಿಕೊಂಡ್ರೆ ಫಲಿತಾಂಶ ಏನು ಬರುತ್ತೆ ಅಂತ ಗೊತ್ತಾಯ್ತಲ್ಲ ಅಲ್ಲಿಗೆ. ಅವ್ರು ಹೇಳ್ಕೊಂಡಿದ್ದಾರೆ, ನಾನೇ ಎಲೆಕ್ಷನ್ ಏಜೆಂಟ್ ಆಗಿದ್ದೆ, ನಾನು ಅವ್ರಿಗೆ ಕೆಲಸ ಮಾಡಿದೆ. ಅಂದರೆ ಅವರು ನನ್ನ ಗೆಲುವಿಗಾಗಿ ಕೆಲಸ ಮಾಡಿದ್ರು ಕಾಂಗ್ರೆಸ್ಸಿಗೆ ಬಂದಾಗ, ಅಥವಾ ಸೋಲಿಗಾಗಿ ಮಾಡಿದ್ರು ಅಂತ ಅವರೇ ವಿವರಿಸ್ಬೇಕು. When he's election agent ನೋಡಬೇಕಿತ್ತಲ್ಲ. ಪಾಪ ಅದು ಯಾಕಾಗಿ ಹೇಳಿದಾರೆ ಗೊತ್ತಿಲ್ಲ. ಅವ್ರಿಗೆ ಸಾಧ್ಯ ಇದ್ದರೆ ಅದು ನನ್ನ ಸಹವರ್ತಿ ಯಾರು ಬಂದಿದ್ರು ಇವ್ರ ಹತ್ರ ಅಂತ ಒಂದು ಹೇಳ್ಬೇಕಲ್ಲ. ಎರಡನೇದು, ನಾನೊಂದು ಎಮ್ ಎಲ್ ಸಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಚುನಾವಣೆಗೆ ಬರಬೇಕು ಅಂತ ಬಯಸೋನು, ನಾನು ಚುನಾವಣೆ ನಿಲ್ಲಲ್ಲ ಅಂತ ಮಾತು ಕೊಡೋಕ್ಕೆ ಸಾಧ್ಯತೆ ಇದೆಯೇ? ಮತ್ತು ಇವ್ರ ಹತ್ರ ಯಾಕೆ ಕೇಳ್ತೀರಿ? ಆ ಮಟ್ಟಿಗೆ ಇವ್ರು ಯಾರು? ಅದು ಸುಳ್ಳನ್ನು ಪಾಪ ಅನುಕಂಪ ಗಳಿಸೋಕ್ಕೋಸ್ಕರ ಹೇಳ್ತಾ ಇದ್ದಾರೆ. ಆ ಥರ ಯಾರೂ ದಿನೇಶ್ ಅವ್ರನ್ನ ಕೇಳಿಲ್ಲ. ನನಗೆ ಸಿಗದೇ ಇದ್ರೆ ಅವ್ರಿಗೆ ಕೆಲಸ ಮಾಡ್ತೀರಾ ಅನ್ನೋ ಪ್ರಶ್ನೆ ತಾನೇ. ನಂದೇನು ಭಿನ್ನ ಅಭಿಪ್ರಾಯ ಇಲ್ಲ ಆ ವಿಷಯದಲ್ಲಿ. ಅವರ ಅಭಿಪ್ರಾಯ ಮತ್ತು ಏನು ನಿಲುವು ಇದೆಯೋ ನಂದು ಅದೇ ಇದೆ, ನಂದು ಅದೇ ಇದೆ.
ಅಲ್ಲ, ಅವ್ರ ಅಭಿಪ್ರಾಯ ಏನಂತ ಗೊತ್ತಾಗ್ಲಿಲ್ಲ ನಮಗೆ.
ಅಲ್ಲ, ಅವರ ಅಭಿಪ್ರಾಯ ಕೇಳ್ಕೊಳ್ಳಿ, ಅವ್ರದ್ದು ಏನು ಅಭಿಪ್ರಾಯ ಇದೆ. ಬಾಕಿ ಅಂತೆ ಆಯನ ಮಂಜುನಾಥ್ ನನ್ನ ಗೆಲ್ಲಿಸ್ತಾರೆ ಅಂತ ಹೇಳೋ ಅಭಿಪ್ರಾಯ ಇದ್ದು ಬಾಕಿದ್ರು ಮೌನವಾಗಿದ್ರೆ ಅಂದರೆ ಮುಗುಮ್ಮಾಗಿ ಒಳೊಳಗೆ ಮಾಡ್ತಾರೆ ಅಂತ ಅರ್ಥ ಇರ್ಬೋದು. ನಾನು ಹಾಗೇನೆ ಮುಗುಮ್ಮಾಗಿ ಒಳೊಳಗೆ ಮಾಡ್ತೇನೆ. ಅವರ ಅಭಿಪ್ರಾಯ ನನ್ನ ಅಭಿಪ್ರಾಯ.